ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಇದರದ ವಿಡಿಯೋದಲ್ಲಿ ಮನುಷ್ಯನ ಶಕ್ತಿಯನ್ನು ಅಳಿತಕ್ಕಂಥದ್ದು ಹೇಗೆ, ಇದರ ಬಗ್ಗೆ ವಿಡಿಯೋದಲ್ಲಿ ತಿಳಿಯೋಣ. ಮನುಷ್ಯನ ಶಕ್ತಿ ಅಂದರೆ ಯಾವುದು ಅಂತ ನಿಮಗೆ ಪ್ರಶ್ನೆ ಬರುತ್ತೆ. ಮನುಷ್ಯ 100 kg ತೂಕ ಇರ್ತಕ್ಕಂಥದ್ದು ಶಕ್ತಿಯೋ, 200 kg ತೂಕ ಇರ್ತಕ್ಕಂಥದ್ದು ಶಕ್ತಿಯೋ, ಅಂದರೆ ಶಾರೀರಿಕ ಶಕ್ತಿಯ ಅಥವಾ ಮಾನಸಿಕ ಶಕ್ತಿಯೋ, ಅಥವಾ ಆ ಜೀವಕ್ಕೆ ಇರುವ ಶಕ್ತಿಯೋ, ಆ ಜೀವಕ್ಕೆ ಇರುವ ಜ್ಞಾನದ ಶಕ್ತಿಯೋ, ಅಥವಾ ಆ ಜೀವಕ್ಕೆ ಇರುವ ಆಯಸ್ಸಿನ ಶಕ್ತಿಯೋ, ಅಥವಾ ಆ ಜೀವಕ್ಕೆ ಇರುವ ಆಚರಣೆಯ ಅಂದರೆ ಗುಣಲಕ್ಷಣಗಳ ಶಕ್ತಿಯೋ, ಅಥವಾ ಆ ಜೀವಕ್ಕೆ ಇರುವ ಯೋಗಗಳ ಶಕ್ತಿಯೋ, ಆ ಜೀವಕ್ಕೆ ಇರ್ತಕ್ಕಂಥ ಗುರುವಿನ ಬಲದ ಶಕ್ತಿಯೋ, ಆ ಜೀವಕ್ಕೆ ಇರುವ ದಿವ್ಯ ಶಕ್ತಿಯ ಅನುಗ್ರಹದ ಶಕ್ತಿಯೋ ಅಳಿತಕ್ಕಂಥದ್ದು ಹೇಗೆ? ಯಾವ ಶಕ್ತಿಯನ್ನು ಮನುಷ್ಯನಲ್ಲಿ ಅಳಿತಕ್ಕಂಥದ್ದು ಹೇಗೆ? ಈ ಜೀವ ಈ ಕಾರ್ಯವನ್ನು ಮಾಡುತ್ತೆ, ಈ ಕಾರ್ಯವನ್ನು ಮಾಡುವುದಿಲ್ಲ ಎಂಬತಕ್ಕಂಥದ್ದನ್ನು ತಿಳಿತಕ್ಕಂಥದ್ದು ಹೇಗೆ? ಶಾರೀರಿಕ ಶಕ್ತಿಯ ಬಲ ಇದ್ದವರಿಗೆ ಧೈರ್ಯದ ಬಲವಿಲ್ಲದಿದ್ದರೆ ಕಾರ್ಯ ಸಾಧನೆ ಇಲ್ಲ. ಮಾನಸಿಕ ಬಲ ಇದ್ದವರಿಗೆ ಶಾರೀರಿಕ ಬಲ ಇಲ್ಲದಿದ್ದರೆ ಆ ಕಾರ್ಯದಲ್ಲಿ ಯಶಸ್ಸು ಇಲ್ಲ. ಮಾನಸಿಕ ಬಲವೂ ಇದೆ, ಶಾರೀರಿಕ ಬಲವೂ ಇದೆ, ಆದರೆ ಆ ಜೀವಕ್ಕೆ ಬಲವೇ ಇಲ್ಲ. ಹಾಗಿದ್ದಂಥ ಸಂದರ್ಭದಲ್ಲಿ ಕಾರ್ಯದಲ್ಲೂ ಕೂಡ ಯಶಸ್ಸಿಲ್ಲ, ವಿಘ್ನ. ಹಾಗೆಯೇ ಮೊದಲೇ ಹೇಳಿದಂತೆ ಜ್ಞಾನ ಆಗಿರ್ಬೋದು, ದಿವ್ಯಶಕ್ತಿ ಅನುಗ್ರಹ ಆಗಿರ್ಬೋದು, ಎಲ್ಲ ಅಂಶಗಳ ಸಂಯೋಜನೆಯನ್ನು ನಾವು ನೋಡ್ತಕ್ಕಂಥದ್ದಾದರೂ ಹೇಗೆ? ಯಾವ ಜೀವ ಯಾವ ರೀತಿಯಾದಂಥ ಶಕ್ತಿಯನ್ನು ಹೊಂದಿದೆ ಎಂಬತಕ್ಕಂಥದ್ದನ್ನು ತಿಳಿತಕ್ಕಂಥದ್ದು ಹೇಗೆ ಎಂಬುದನ್ನು ಈ ವಿಡಿಯೋದಲ್ಲಿ ನಾವು ನೋಡ್ತಾ ಹೋಗೋಣ ಅನ್ನುವುದಾದರೆ ಗಮನಿಸಿ. ಜೀವದ ಆಚರಣೆಯಲ್ಲಿ ಶಕ್ತಿಯಲ್ಲಿ ಎರಡು ವಿಧಾನ. ಒಂದು ಸಕಾರಾತ್ಮಕ ಶಕ್ತಿಯು ಕೂಡ ಅಷ್ಟೇ ಸಕ್ಷಮವಾಗಿ ಕಾರ್ಯವನ್ನು ಮಾಡುತ್ತೆ, ನಕಾರಾತ್ಮಕ ಶಕ್ತಿಯು ಕೂಡ ಅಷ್ಟೇ ಧ್ವಂಸವನ್ನು ಮಾಡುತ್ತೆ. ಉದಾಹರಣೆಗೆ ಸಕಾರಾತ್ಮಕ ಶಕ್ತಿ ಒಂದು 100 ಅಂತಸ್ತಿನ ಅಥವಾ 25ರಿಂದ ಒಂದು 30 ಅಂತಸ್ತಿನ ದೊಡ್ಡ ಬಿಲ್ಡಿಂಗನ್ನು ನಿರ್ಮಾಣ ಮಾಡಿದರೆ ಸಕಾರಾತ್ಮಕ ಶಕ್ತಿ, ನಕಾರಾತ್ಮಕ ಶಕ್ತಿ ಒಂದು ಬಾಂಬ್ ಬಿಟ್ಟದ್ರೊಳಗೆ ಒಂದು ನಿಮಿಷದಲ್ಲಿ ಹಾಳು ಮಾಡುತ್ತೆ, ನಷ್ಟ ಮಾಡುತ್ತೆ. ಅಂದರೆ ಇಲ್ಲಿ ಶಕ್ತಿಯೇ ಆಗಿದ್ದಾವೆ ಕಾರ್ಯವನ್ನು ಮಾಡ್ತಕ್ಕಂಥದ್ದು ಯಾವುದು? ಹಾಗಾದರೆ ಸಕಾರಾತ್ಮಕ ಶಕ್ತಿಗೆ 300 ಅಂತಸ್ತುಗಳ ಬಿಲ್ಡಿಂಗನ್ನು ನಿರ್ಮಾಣ ಮಾಡಲು ವರ್ಷಗಳೇ ಹಿಡಿದ್ವು. ಅದೇ ನಕಾರಾತ್ಮಕ ಶಕ್ತಿಗೆ ಆ ಬಿಲ್ಡಿಂಗನ್ನು ಧ್ವಂಸ ಮಾಡಲು ಸ್ವಲ್ಪ ಆಲೋಚನೆ ಬೇಕಾಗಿರ್ತಕ್ಕಂಥ ವಸ್ತು ಒಂದು ಅಥವಾ ಒಂದು ಅರ್ಧ ದಿನದ ಕೆಲಸ.
ಆ ಬಿಲ್ಡಿಂಗು ಧ್ವಂಸ. ಇಲ್ಲಿ ಸಕಾರಾತ್ಮಕ ಶಕ್ತಿಯ ಆಚರಣೆಯನ್ನು ನಾವು ಗಮನಿಸಿದರೆ, ನಕಾರಾತ್ಮಕ ಶಕ್ತಿಯ ಆಚರಣೆಯ ಸ್ಥಿತಿಯನ್ನು ನಾವು ಗಮನಿಸಿದರೆ, ಶಕ್ತಿ ಎಂಬತಕ್ಕಂತಹ ಈ ಒಂದು ಪರಿಭಾಷೆ ಏನಿದೆ, ವ್ಯಾಖ್ಯಾನ ಏನಿದೆ, ಅದನ್ನು ಎಲ್ಲರಿಗೂ ಏಕಸಮಾನಾಗಿ ಎಲ್ಲ ಕಾಲದಲ್ಲೂ ಪ್ರಸ್ತುತವಾಗಿ ಹರಡಲು ಅಥವಾ ಒಪ್ಪಲು ಅಥವಾ ಆಚರಣೆಯನ್ನು ಮಾಡಲು ಸಾಧ್ಯವೇ ಇಲ್ಲ. ಬದಲಿಗೆ ಹಾನಿಯನ್ನು ಉಂಟು ಮಾಡಲು ಆ ಶಕ್ತಿ ಸಂಯೋಜನೆ ಅಂತ ದೊಡ್ಡ ಪ್ರಮಾಣದ ಸಕಾರಾತ್ಮಕತೆಯನ್ನು ನಷ್ಟಗೊಳಿಸುವ ವಿಧಾನಕ್ಕೆ ಹೋಗುತ್ತೆಂದರೆ, ಹಾಗಾಗಿ ದೇಹದಲ್ಲಿನ ಜೀವದ ಶಕ್ತಿಯ ಆಚರಣೆಯನ್ನು ಲೆಕ್ಕ ಹಾಕುವುದು ಹೇಗೆ? ಯಾವ ವಿಷಯಗಳು ಮನುಷ್ಯನನ್ನು ಸಕಾರಾತ್ಮಕವಾಗಿಟ್ಟಿವೆಯೋ ಆ ಮನುಷ್ಯ ಸಾಧನೆಯನ್ನು ಮಾಡುವಲ್ಲಿ ಮೇಲುಗೈ ಸಾಧಿಸುತ್ತೆ ಜೀವ. ಅದೇ ಶರೀರದಲ್ಲಿ 100 kg ಶಕ್ತಿ, ಮಾನಸಿಕ ಬಲ, ಜ್ಞಾನದ ಬಲ, ಆಯಸ್ಸಿನ ಬಲ, ಆಚರಣೆಯ ಬಲವೆಲ್ಲವೂ ಇದೆ. ಹಾಗಾಗಿ ಸಕಾರಾತ್ಮಕ ಶಕ್ತಿಯ ಹೆಚ್ಚಿದೆ. ಇನ್ನೊಂದು ದೇಹ ಇದೆ, ಸೆಣಕಲು ದೇಹ. ಆ ದೇಹ 50ರಿಂದ ಒಂದು 60 kg ಇರಬಹುದು. ಆ ದೇಹದಲ್ಲಿ ಜೀವಶಕ್ತಿಯೇ ಇಲ್ಲ, ಆದರೆ ಅನ್ಯ ದುಷ್ಟ ಶಕ್ತಿಯ ಹಾವಳಿ ಇದೆ. 100 kg ಇರುವ ಮನುಷ್ಯ ಸಕಾರಾತ್ಮಕ ಶಕ್ತಿಯನ್ನು ಹೊಂದಿ ಆಚರಣೆಯನ್ನು ಮಾಡಿದರೆ, 50ರಿಂದ 60 kg ಇರುವ ನಕಾರಾತ್ಮಕ ಶಕ್ತಿ ದೇಹದಲ್ಲಿ, ಜೀವದಲ್ಲಿ, ಆ ಜೀವದ ಪ್ರಾಬಲ್ಯತೆಯನ್ನು ನಾವು ಗಮನಿಸಿದಾಗ ಒಂದು ಗೋಪುರ ನಿರ್ಮಾಣ ಮಾಡಲು ಅಷ್ಟು ಸಮಯ ನಷ್ಟಗೊಳಿಸಲು ಇಷ್ಟೇ ಸಮಯ. ಹಾಗಾಗಿ ಜೀವದ ಶಕ್ತಿಯನ್ನು ಅರಿಯುವುದಾದರೆ ಯಾವ ಜೀವಶಕ್ತಿ, ಯಾವ ಮೈದಾನ, ಯಾವ ಕಾರ್ಯ, ಯಾವ ಜೀವ ಮಂಡಲದಲ್ಲಿ ಕಾರ್ಯವನ್ನು ಮಾಡ್ತಾ ಇದೆ ಅನ್ನೋದನ್ನು ನೋಡಬೇಕು. ಉದಾಹರಣೆಗೆ ಗಮನಿಸಿ, ಯಾವುದೇ ಒಂದು ವೆಹಿಕಲ್ನ ಓಡಿಸ್ಕೊಂಡು ಹೋಗ್ತಕ್ಕಂಥದ್ದು, ಅಂದರೆ ಆ ಚಲಾವಣೆಯನ್ನು ಮಾಡಿಕೊಂಡು ಹೋಗ್ತಕ್ಕಂತಹ ದೇಹವನ್ನು ನೀವು ನೋಡಿದಂಥ ಪಕ್ಷದಲ್ಲಿ ಒಂದು 60ರಿಂದ 70 kg, 80 kg ಇರ್ತಕ್ಕಂಥ ದೇಹ ಒಂದು 10 ಟನ್, 20 ಟನ್ ಇರ್ತಕ್ಕಂತಹ ವಾಹನಗಳನ್ನು ಚಲಿಸಿಕೊಂಡು ಹೋಗ್ತಾ ಇದೆ. ಅಂದರೆ ಜೀವದ ಶಕ್ತಿ ಪ್ರಾಬಲ್ಯ ಕಡಿಮೆ ಇಲ್ಲ ಎಂಬುದರ್ಥ. ಅದಕ್ಕೆ ಎಂಜಿನ್ ಇದೆ, ಪೆಟ್ರೋಲ್ ಇದೆ, ಡೀಸೆಲ್ ಇದೆ, ಏನೋ ಒಂದಿದೆ, ಅದಕ್ಕೆ ನಡ್ಸ್ಕೊಂಡು ಹೋಗ್ತಾ ಇದೆ ಅಂತ ನೀವು ಹೇಳ್ಬೋದು. ಅದಿದ್ದಂತಹ ಪಕ್ಷದಲ್ಲೂ ಆ ಚಲಾವಣೆಯನ್ನು ಮಾಡಿಕೊಂಡು ಹೋಗೋದಕ್ಕೆ ಆ ಜೀವದಲ್ಲಿ ಬಲ ಇರಬೇಕು.
ಆ ಬಲವನ್ನು ನಾವು ಗಮನಿಸಿದಂಥ ಪಕ್ಷದಲ್ಲಿ ದೇಹದಾಢ್ಯತೆ, ಮಾನಸಿಕ ಪ್ರಬಲತೆ ಎಂಬತಕ್ಕಂಥದ್ದು ಮುಖ್ಯ ಪ್ರಧಾನ ಕಾರ್ಯಗಳನ್ನು ಮಾಡೋದಿಲ್ಲ. ಅದರಿಂದಾಗಿ ಈ ಜೀವಕ್ಕೆ ಈ ಮನುಷ್ಯನಿಗೆ ಶಕ್ತಿ ಇದೆ, ಈ ಮನುಷ್ಯನಿಗೆ ಶಕ್ತಿ ಇಲ್ಲ ಎಂದು ಪರಿಗಣಿಸಲು ಬರೋದಿಲ್ಲ. ಹಾನಿಕಾರಕ ಕಾರ್ಯವನ್ನು ಮಾಡಲು ಬುದ್ಧಿ ಎಂಬತಕ್ಕಂಥದ್ದೇನಿದೆ, ಆ ಬುದ್ಧಿಗೆ ವಿಚಲತೆಯನ್ನು ಮಾಡುವ ಶಾರೀರಿಕ ಬಲವಿಲ್ಲದಿದ್ದರೂ ನಡೆಯುತ್ತೆ, ಮಾನಸಿಕ ಬಲವಿಲ್ಲದಿದ್ದರೂ ನಡೆಯುತ್ತೆ, ಜ್ಞಾನದ ಬಲವಿಲ್ಲದಿದ್ದರೂ, ಆಯಸ್ಸಿನ ಬಲವಿಲ್ಲದಿದ್ದರೂ, ದೈವದ ಗುರುವಿನ ಬಲ, ಯಾರ ಬಲ ಇಲ್ಲದಿದ್ದರೂ ಕೂಡ ಒಬ್ಬ ಮನುಷ್ಯ ಡ್ರೈವಿಂಗ್ ಮಾಡ್ಕೊಂಡು ಹೋಗ್ತಿರ್ತಕ್ಕಂಥ ಸಂದರ್ಭದಲ್ಲಿ ಆ ಮನುಷ್ಯನನ್ನು ಮೂರ್ಖನನ್ನಾಗಿ ಮಾಡಲು ಅಥವಾ ವಿಚಲಿತಗೊಳಿಸಲು ಯಾವುದೋ ಒಂದು ವಿಷಯಗಳನ್ನು ಕೇವಲ ನೆನಪು ಮಾಡಿದರೂ ಸಾಕು, ಆ ನೆನಪಿನ ಆಧಾರದ ಮೇಲೆ ಆ ಜೀವ ಇರ್ತಕ್ಕಂಥ ರೋಡನ್ನು ಬಿಟ್ಟು, ರಸ್ತೆಯನ್ನು ಬಿಟ್ಟು, ತನ್ನ ಗುರಿಯನ್ನು ಬಿಟ್ಟು, ವಾಹನದ ಬಗ್ಗೆ ಗಮನ ಅಷ್ಟು ತೂಕ ಇರ್ತಕ್ಕಂಥದ್ದು, 10 ಟನ್ನು 20 ಟನ್ನು ತೂಕ ಇರ್ತಕ್ಕಂಥ ಗಾಡಿಯನ್ನು ನಡೆಸುವುದನ್ನೇ ಮರೆಯುತ್ತದೆ. ಅಂದರೆ ಅಂಥ ಪ್ರಬಲ ಶಕ್ತಿ ಆ ಒಂದು ವಾಹನವನ್ನು ಚಲಿಸಿಕೊಂಡು ಹೋಗ್ತಾ ಇದೆ. ಅಂಥ ಪ್ರಬಲ ಶಕ್ತಿಯನ್ನು ಒಂದಂಶದಷ್ಟು ಹಾನಿಕಾರಕ ಕೂಡ ಮನುಷ್ಯನನ್ನು ಡೈವರ್ಟ್ ಮಾಡುತ್ತೆ. ಅಂದರೆ ಇಲ್ಲಿ ಆ ಮನುಷ್ಯನ ಕರ್ಮಫಲ ಮುಖ್ಯ, ಆ ಮನುಷ್ಯನ ಧರ್ಮಾಚರಣೆಗಳು ಮುಖ್ಯ, ಆ ಮನುಷ್ಯನಲ್ಲಿ ಜೀವಶಕ್ತಿಯ ಪ್ರಾಬಲ್ಯತೆಯು ಮುಖ್ಯ, ಆಯಸ್ಸು ಮುಖ್ಯ, ಹಾಗೆಯೇ ಆ ಮನುಷ್ಯನ ಉದ್ದೇಶ ಆಚರಣೆಯೂ ಕೂಡ ಮುಖ್ಯ ಆಗತ್ತೆ. ಮನುಷ್ಯನ ಜೀವನದ ಸ್ಥಿತಿ ಕೂಡ ಮುಖ್ಯ ಆಗತ್ತೆ. ಹಾಗಾಗಿ ಯಾವ ಜೀವಗಳು ಕೂಡ ಪ್ರಾಬಲ್ಯವಾಗಲಿ, ಯಾವ ಜೀವಗಳು ಕೂಡ ಕಡಿಮೆ ಆಗಲಿ ಎಂಬತಕ್ಕಂಥದ್ದು ಇಲ್ಲ. ಆಯಾ ಸಮಯ, ಕರ್ಮಫಲದ ಲೆಕ್ಕಾಚಾರ, ಘಟನಾವಳಿಗೆ ಸಂಬಂಧಪಟ್ಟಂತೆ ಕಾರ್ಯ, ಪ್ರಕೃತಿಯಲ್ಲಿನ ಭೂತಕಾಲ, ವರ್ತಮಾನ ಕಾಲ, ಭವಿಷ್ಯತ್ ಕಾಲದ ಈ ಕಾಲಚಕ್ರದ ಸಂಯೋಜನೆಯಲ್ಲಿ ಜೀವಗಳು ನಡೀತಾ ಹೋಗ್ತಾವೆ. ಅದರಿಂದಾಗಿ ಯಾವ ಜೀವದ ಶಕ್ತಿಯನ್ನು ಸರಳವಾಗಿ ಸುಲಭವಾಗಿ ತಿಳಿಯಲಿಕ್ಕೆ ಸಾಧ್ಯ ಆಗೋದಿಲ್ಲ. ಇಲ್ಲಿ ಶಾರೀರಿಕ ಬಲದ ಶಕ್ತಿಯೂ ಕಾರ್ಯ ಮಾಡೋದಿಲ್ಲ, ಮಾನಸಿಕ ಬಲದ ಶಕ್ತಿಯೂ ಕಾರ್ಯ ಮಾಡೋದಿಲ್ಲ, ವಿದ್ಯೆಯ ಹಾಗೆಯೇ ಯಾವುದೇ ರೀತಿಯಾದಂತಹ ಬಲದ ಶಕ್ತಿಯು ಕೂಡ ಕಾರ್ಯವನ್ನು ಮಾಡೋದಿಲ್ಲ. ಬದಲಿಗೆ ಇಲ್ಲಿ ಕಾರ್ಯ ಮಾಡುವುದು ಒಳ್ಳೆಯದು ಮತ್ತು ಕೆಟ್ಟದ್ದು. ಅಂದರೆ ಒಂದು ಶುಭಕರ್ಮ ಪುಣ್ಯ ಎಂಬತಕ್ಕಂಥದ್ದು ಸಕಾರಾತ್ಮಕತೆಯನ್ನು ಆಚರಣೆ ಮಾಡಿದರೆ, ಇನ್ನೊಂದು ನಕಾರಾತ್ಮಕತೆ ಮತ್ತು ದುಷ್ಟತೆ ಎಂಬತಕ್ಕಂಥದ್ದು ಹಾನಿಯನ್ನು ಉಂಟು ಮಾಡ್ತಕ್ಕಂಥ ಕಾರ್ಯವನ್ನು ಮಾಡುತ್ತೆ. ಹಾಗಾಗಿ ಜೀವಗಳು ಸದಾ ಕಾಲಕ್ಕೂ ಕೂಡ ಸುರಕ್ಷಿತವಾಗಿದ್ದಾವೆ. ದೇಹದಲ್ಲಿ ಶಕ್ತಿ ಇದೆ, ಇಮ್ಯುನಿಟಿ ಪವರ್ ಇದೆ, ನೋ ಯೂಸ್. ಮಾನಸಿಕ ಬಲ ಇದೆ, ನೋ ಯೂಸ್. ಹಣಬಲ ಇದೆ, ಸ್ಥಾನಬಲ, ಅಧಿಕಾರ ಬಲ ಇದೆ, ವಿದ್ಯಾಬಲ ಇದೆ, ಹಾಗೆ ಜೀವಕ್ಕೆ ಆ ಅನುಗ್ರಹ ಇದೆ, ಈ ಅನುಗ್ರಹ ಇದೆ. ಅನುಗ್ರಹ ಅಂದ್ರೇನು? ದೈವಬಲ ಇದ್ದಂಥ ಪಕ್ಷದಲ್ಲಿ ಖಂಡಿತ ಕರ್ಮಫಲ ಕಾರ್ಯಗಳು ಮಾಡ್ತಾ. ಆದರೆ ಆ ಜೀವದ ಈ ಒಂದು ಭೂಮಂಡಲದಲ್ಲಿನ ಉದ್ದೇಶವೆಂಬತಕ್ಕಂಥದ್ದೇನಿದೆ, ಕರ್ಮಫಲದ ಅನುಸಾರವಾಗಿ ತಂದಿರ್ತಕ್ಕಂಥದ್ದು, ಅದು ಬಲು ಪ್ರಧಾನವಾಗುತ್ತೆ. ಸಕಾರಾತ್ಮಕವಾಗಿದ್ದಲ್ಲಿ, ಯೋಗಗಳಿದ್ದಲ್ಲಿ, ಪುಣ್ಯಗಳಿದ್ದಲ್ಲಿ ದೈವಬಲ, ದೈವಕೃಪೆ, ದಿವ್ಯಶಕ್ತಿ, ಅನುಗ್ರಹ ಎಂಬುದು ಇದ್ದೇ ಇರುತ್ತೆ. ಇಲ್ಲದಿದ್ದಂತಹ ಪಕ್ಷದಲ್ಲಿ ಕಷ್ಟ ಸಾಧ್ಯ. ಹೀಗೆ ಒಂದೊಂದು ಜೀವದ ಶಕ್ತಿಯನ್ನು ಅಳೆಯಲಿಕ್ಕೆ, ಪ್ರಾಬಲ್ಯತೆಗೆ ಆ ದೇಹದಲ್ಲಿನ ಆವತ್ತಿನ, ಆ ದಿನದ, ಆ ಗಳಿಗೆಯ, ಆ ಗಂಟೆಯ, ಆ ನಿಮಿಷದ, ಆ ಕ್ಷಣದಲ್ಲಿ ಆ ಜೀವದ ಅಂಗಸಾಮುದ್ರಿಕ ಶಾಸ್ತ್ರಾಧ್ಯಯನವನ್ನು ತಾವು ಮಾಡಿದ್ದರೆ ಆ ಜೀವ ಈ ಸಮಯಕ್ಕೆ ಏನು ಕಾರ್ಯವನ್ನು ಮಾಡುತ್ತೆ, ಅದು ಶುಭ ಕಾರ್ಯವೋ ಅಥವಾ ದೇಹದಲ್ಲಿ ಅನ್ಯ ಜೀವಶಕ್ತಿ ಇದ್ದರೆ ನಕಾರಾತ್ಮಕ ಅಥವಾ ಅನಿಷ್ಟ ಕಾರ್ಯವೋ, ಯಾವುದನ್ನು ಇದು ಮಾಡಿಯೇ ತೀರುತ್ತೆ ಅಥವಾ ಜರುಗಿಸುತ್ತದೆ ಎಂಬುದನ್ನು ನಾವು ಆಯಾ ಸಮಯಕ್ಕೆ ತಿಳಿಯಬಹುದೇ ವಿನ ಬದಲಿಗೆ ಆ ಜೀವದ ಶಕ್ತಿಯನ್ನು ನಿರಂತರವಾಗಿ ತಿಳಿಯಲಿಕ್ಕೆ ಸಾಧ್ಯ ಆಗೋದಿಲ್ಲ. ಒಂದು ವೇಳೆ ಸಾಧ್ಯ ಆದರೂ ಕೂಡ ಅದಕ್ಕೆ ಪಾಂಡಿತ್ಯ ಪರಿಣಿತಿ, ಜ್ಯೋತಿಷ್ಯಶಾಸ್ತ್ರದ ಅಧ್ಯಯನ, ಸಾಮುದ್ರಿಕ ಶಾಸ್ತ್ರದ ಅಧ್ಯಯನ, ಹಾಗೆಯೇ ಈ ಒಂದು ಅಂಕಶಾಸ್ತ್ರದ ಅಧ್ಯಯನ, ಹಾಗೆ ಜೀವಶಾಸ್ತ್ರ, ಜೀವನಶಾಸ್ತ್ರ ಮತ್ತು ಮಾನವ ದೇಹದ ಶಾಸ್ತ್ರದ ಅಧ್ಯಯನವನ್ನು ತಿಳಿದಿದ್ದರೆ ಭೂತ, ವರ್ತಮಾನ, ಭವಿಷ್ಯತ್ ಕಾಲದ ಆ ಮನುಷ್ಯನ ಶಕ್ತಿ ಸ್ಥಿತಿಯನ್ನು ನಾವು ಹೇಳಬಹುದು. ಅನ್ಯತಃ ಸಾಮಾನ್ಯ ಜೀವನದಲ್ಲಿ ಈ ರೀತಿಯಾಗಿ ನಿಖರವಾಗಿ ಜೀವ ಈ ಕಾರ್ಯ ಮಾಡಿಯೇ ತೀರುತ್ತೆ ಎಂಬತಕ್ಕಂಥದ್ದನ್ನು ಆ ಕ್ಷಣದಲ್ಲಿ, ಆ ನಿಮಿಷದಲ್ಲಿ, ಆ ದಿನದಲ್ಲಿ ಊಹಿಸಬಹುದು, ಹೇಳಬಹುದು, ಕಾರ್ಯದ ಬಗ್ಗೆ ಖಚಿತತೆ ಪಡಿಸಿಕೊಳ್ಳಬಹುದು. ಆದರೆ ದೀರ್ಘಕಾಲದವರೆಗೂ, ದೀರ್ಘ ಅಂಶದವರೆಗೆ ಅದರ ಶಕ್ತಿ ಅದೇ ರೀತಿಯಾಗಿ ಇರೋದಿಲ್ಲ. ಸದಾ ಸ್ಥಾನಪಲ್ಲಟ, ಪರಿವರ್ತನೆ, ಹೊಸ ಹೊಸ ನಿರ್ಮಾಣ ಎಂಬತಕ್ಕಂಥದ್ದು ಆಗ್ತಾ ಇರುತ್ತೆ ಅಂತ ಹೇಳ್ತಾ, ಯಾರು ಕೂಡ ಸಕಾರಾತ್ಮಕ ಆಚರಣೆಗಳಿಂದ ಹಿಂಜರಿಯದಿರಿ, ದೈವಶಕ್ತಿ ಪೂಜೆ ಕೈಂಕರ್ಯಗಳನ್ನು ಮರೆಯದಿರಿ. ತಮ್ಮ ನಡೆ ನುಡಿ ಗುಣ ಆಚರಣೆಯಲ್ಲಿ ಸಕಾರಾತ್ಮಕತೆಯನ್ನು ಎಂದೂ ಕೂಡ ಜೊತೆ ಇರಿಸಿ, ಎಂದೂ ಕೂಡ ಬಿಡದಿರಿ. ಈ ರೀತಿಯಾದಂಥ ಸತ್ಕರ್ಮಗಳು, ಸಕಾರಾತ್ಮಕ ಕಾರ್ಯಗಳು ಮನುಷ್ಯನ ಜೀವಕ್ಕೆ ಸದಾ ಪ್ರಾಬಲ್ಯತೆಯನ್ನು ತುಂಬುತ್ತಾ, ಸದಾ ಶಕ್ತಿಯನ್ನು ತುಂಬುತ್ತಾ ಆ ಮನುಷ್ಯ ನಿರಂತರವಾಗಿ ಶಕ್ತಿಯುತವಾಗಿ ಸಾಗಲು ಸಾಧ್ಯವಾಗುತ್ತೆ. ಅನ್ಯಥಾ ಯಾವಾಗ ಬೇಕಾದರೂ ಶಕ್ತಿ ಕಡಿಮೆ ಆಗುತ್ತೆ, ಹೆಚ್ಚಾಗುತ್ತೆ. ಜೀವ ಜಾಗೃತಿ ಇರುತ್ತೆ, ಅಜಾಗೃತಿ ಇರುತ್ತೆ, ಕಾನ್ಷಿಯಸ್ ಇರುತ್ತೆ, ಸಬ್ ಕಾನ್ಷಿಯಸ್ ಇರುತ್ತೆ.
ಈ ರೀತಿಯಾದಂತಹ ಜೀವದ ಶಕ್ತಿಯನ್ನು ನಾವು ಕಾಣಬಹುದು, ಅಳೆಯಬಹುದು. ಅದರಲ್ಲಿ ವಿಶೇಷವಾಗಿ ಜೀವದ ಶಕ್ತಿಯನ್ನು ಅಳೆಯಲು ಈ ಪಂಚತತ್ವದ ದೇಹದಲ್ಲಿ ನಿರ್ಮಾಣವಾಗಿರ್ತಕ್ಕಂತಹ ಈ ಕರ್ಮೇಂದ್ರಿಯಗಳು ಮುಖ್ಯವಾಗಿ ಏನಿದ್ದಾವೆ ಅವು ಸಕಾರಾತ್ಮಕವಾಗಿ ಕಾರ್ಯವನ್ನು ಮಾಡ್ತಾ ಇದ್ದರೆ ಆ ಜೀವ ಪ್ರಾಬಲ್ಯವಾಗಿದೆ ಎಂದು ಅರ್ಥ. ಅದೇ ಆ ಕರ್ಮೇಂದ್ರಿಯಗಳಲ್ಲಿ ಯಾವುದಾದ್ರೂ ಒಂದರಲ್ಲಿ ಎರಡರಲ್ಲಿ ತೊಡಕುಗಳು, ಬಾಧೆಗಳು ಇದ್ದಂತಹ ಪಕ್ಷದಲ್ಲಿ ಆ ಜೀವದಲ್ಲಿ ಶಕ್ತಿಯಲ್ಲಿ ಕೊರತೆ ಇದೆ ಎಂದು ನಾವು ಪರಿಗಣಿಸಬೇಕು. ಹಾಗಾಗಿ ಯಶಸ್ಸು ಸಿಗೋದು ಅಥವಾ ಸಕಾರಾತ್ಮಕ ಕಾರ್ಯವನ್ನು ಮಾಡೋದು ಆ ಜೀವದ ಕರ್ಮೇಂದ್ರಿಯಗಳು ಹಾಗೆ ಜ್ಞಾನೇಂದ್ರಿಯಗಳ ಆಧಾರವಾಗಿ ನಾವು ಪರಿಗಣಿಸಬಹುದು ಮೇಲ್ನೋಟಕ್ಕೆ. ಹಾಗೆ ಅನ್ಯ ಅಂಶಗಳನ್ನು ಕೂಡ ಪರಿಗಣಿಸಬೇಕಾಗುತ್ತೆ. ಆದಾಗ್ಯೂ ಈ ಮೇಲ್ಮಟ್ಟದಲ್ಲಿ ಇಂಥ ಅಂಶಗಳನ್ನು, ಕರ್ಮೇಂದ್ರಿಯಗಳನ್ನು ನಾವು ಗಮನಿಸೋದ್ರಿಂದ ಈ ಜೀವಕ್ಕೆ ಎಷ್ಟು ಪ್ರಾಬಲ್ಯ ಇದೆ ಎಂಬುದನ್ನು ಗಮನಿಸ್ಬೋದು. ಹಾಗೆ ಅಂಗಸಾಮುದ್ರಿಕ ಶಾಸ್ತ್ರದ ಪ್ರಕಾರ ಈ ಜೀವ ಹೀಗಿದೆ, ಈ ರೀತಿಯಾಗುತ್ತೆ, ಮುಂದೆ ಇಂಥ ಕಾರ್ಯವನ್ನು ಮಾಡುತ್ತೆ ಎಂಬುದನ್ನು ಕೂಡ ನಾವು ಅದರ ಶಕ್ತಿಯನ್ನು ಪರಿಗಣಿಸ್ಬೋದು ಎಂಬತಕ್ಕಂಥದ್ದು ಈ ಶಾಸ್ತ್ರ ಅಧ್ಯಯನ ಮೂಲಕ ಜ್ಞಾನ ಇದ್ದಂಥ ಪಕ್ಷದಲ್ಲಿ ಸಾಧ್ಯ ಇದೆ ಅಂತ ಹೇಳ್ತಾ, ಹಾಗೆ ಸಾಮಾನ್ಯ ಆಚರಣೆಯಲ್ಲೂ ಧಾರ್ಮಿಕ ಆಚರಣೆಗಳನ್ನು ಮಾಡುವ ಮೂಲಕ ಮನುಷ್ಯನ ಶಕ್ತಿ ಪ್ರಾಬಲ್ಯತೆಯನ್ನು ನಿರಂತರಗೊಳಿಸಿಕೊಳ್ಳಬಹುದು ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗಾರು ನಕಾರಾತ್ಮಕ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ, ಮಾಟ ಮತ್ತು ತಂತ್ರಮಂತ್ರ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ ಧೂಪದ ಪೌಡ್ರಿಗೆ ಆರ್ಡರ್ ಮಾಡ್ಬೋದು. ಇದನ್ನು ಸ್ಮೆಲ್ ತಗೊಳ್ಳೋದು, ಮೈಕೈಗೆ ಇಟ್ಕೊಳ್ಳೋದು, ಮನೆಗೆಲ್ಲ ಹಾಕ್ತಕ್ಕಂಥ ಕಾರ್ಯ ನೀವು ಮಾಡೋದ್ರಿಂದ ಆತ್ಮ ಸಮಸ್ಯೆಗೆ ಮುಕ್ತರಾಗಿ ತಂತ್ರ ಮಂತ್ರ ಬಾಧೆಗಳನ್ನ ನಿವಾರಣೆ ಮಾಡ್ಕೋಬೋದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದನ್ನು ಮನೆಯಲ್ಲಿ, ಅಂಗಡಿ, ಬಳಿಂಗಟ್ಟು, ವ್ಯವಹಾರ ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲ ಆಗ್ತಾ ಬರೋದು, ವ್ಯವಹಾರಗಳಿಗೆ ಕೊಡ್ತೈತೆ, ಇತ್ಯಾದಿ ಅನುಕೂಲ ಕೂಡ ಲಭ್ಯ ಆಗುತ್ತೆ. ಹಾಗೆ ಆಯಿಲ್ ಕೂಡ.